ನಮಸ್ಕಾರ, SAMRAT TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ್. ಪ್ರೀತಿಗೆ ಕಣ್ಣಿಲ್ಲ ಅಂತಾರೆ, ಪ್ರೀತಿಗಾಗಿ ಪ್ರೀತಿಸುವವರಿಗಾಗಿ ಏನು ಬೇಕಾದರೂ ಮಾಡ್ತಾರೆ ಅಂತಾರೆ. ಆದ್ರೆ ಪ್ರೇಯಸಿ ಕೇಳಿದ್ಲು ಅಂತ ಇಲ್ಲೊಬ್ಬ ತನ್ನ ಪ್ರಾಣವನ್ನೇ ಮುಡಿಪಾಗಿಡಲು ಮುಂದಾಗಿದ್ದಾನೆ. ಹೌದು, ಈ ಭೂಪ ತನ್ನ ಪ್ರೀತಿಗಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಡಲು ಮುಂದಾಗಿದ್ದಾನೆ. ಪ್ರೀತಿ ಅಂದ್ರೆ ಹೀಗೆ ಅನ್ಸುತ್ತೆ. ಪ್ರೀತಿಗಾಗಿ ಒಬ್ಬ ವ್ಯಕ್ತಿಯು ಎಲ್ಲ ಮಿತಿಗಳನ್ನ ಮೀರ್ತಾನೆ. ತನ್ನ ಸಂಗಾತಿಗಾಗಿ ಸಂತೋಷವಾಗಿ ಅವಳನ್ನ ಇರಿಸಲು ಏನು ಬೇಕಾದರೂ ಮಾಡಲು ಸಿದ್ಧವಾಗಿರ್ತಾರೆ. ಹಾಗೆ ಇವರ ಎಲ್ಲ ಕನಸುಗಳನ್ನ ಪೂರೈಸಲು ಹರಸಾಹಸವನ್ನ ಪಡ್ತಿರ್ತಾರೆ. ಇದೇ ರೀತಿ ಇಲ್ಲೊಬ್ಬ ಪಾಗಲ್ ಪ್ರೇಮಿ ತನ್ನ ಗೆಳತಿ iphone ಕೇಳಿದ್ದಾಳೆ ಎಂದು ತನ್ನ ಕಿಡ್ನಿಯನ್ನೇ ಮಾರಿದ್ದಾನಂತೆ. ನೋಡಿ, ನಿಜಾನ ಹೇಗೂ ಜನ ಇರ್ತಾರಾ, ಇದೇ ತರ ಪ್ರೀತಿ ಮಾಡ್ತಾರಾ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಇದು ನಿಜವಾದ ನಡೆದ ಘಟನೆಯಾಗಿದೆ. ಇದು ನಿಜಾನ, ನಿಜವಾಗಿಯೂ ಈ ರೀತಿ ಘಟನೆಗಳು ನಡೆಯುತ್ತಾವಾ ಎಂದು ಒಂದು ಕ್ಷಣ ಆಶ್ಚರ್ಯ ಎನಿಸಬಹುದು. ಆದ್ರೆ ಈ ಘಟನೆ ನಡೆದಿರೋದು ನಿಜ. ಹಾಗಿದ್ರೆ ಯಾರಪ್ಪ ಈ ಪಾಗಲ್ ಪ್ರೇಮಿ ಅಂತ ಯೋಚಿಸ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಫುಲ್ ನೋಡಿ. ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ ತನ್ನ ಸಂಗಾತಿಯನ್ನ ಸಂತೋಷವಾಗಿಡಿಸಲು ಪ್ರಯತ್ನಿಸುತ್ತಾನೆ. ಆದರೆ ಕೆಲವೊಮ್ಮೆ ಕೆಲವರು ಈ ಪ್ರಯತ್ನದಲ್ಲಿ ಎಲ್ಲಾ ಮಿತಿಗಳನ್ನ ಮೀರಿರ್ತಾರೆ. ಇದೇ ರೀತಿ ಇದೀಗ ದೆಹಲಿಯಲ್ಲಿ ಯುವಕನೊಬ್ಬ ತನ್ನ ಗೆಳತಿಯ ಸಂತೋಷಕ್ಕಾಗಿ ಎಲ್ಲಾ ಮಿತಿಗಳನ್ನ ದಾಟಿದ್ದಾನೆ. ಹೌದು, ಈ ಯುವಕ ತನ್ನ ಗೆಳತಿಗೆ iphone ಕೊಡಿಸಲು ತನ್ನ ಕಿಡ್ನಿಯನ್ನೇ ಮಾರಿದ್ದಾನಂತೆ. ಗೆಳತಿಗೆ ನನಗೆ iphone ಬೇಕು ಎಂದು ಕೇಳಿದ್ದಕ್ಕೆ ಇವನ ಹತ್ತಿರ ಅಷ್ಟೊಂದು ಹಣ ಇಲ್ಲದ ಕಾರಣ ತನ್ನ ಒಂದು ಕಿಡ್ನಿಯನ್ನ ಮಾರಿ ಗೆಳತಿಗೆ iphone 16 Pro ಕೊಡಿಸಿದ್ದಾನಂತೆ. ಇನ್ನು ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು ಭಾರೀ ಸದ್ದು ಮಾಡ್ತಿದೆ. ನಿಜಕ್ಕೂ ಈ ರೀತಿಯು ಪಾಗಲ್ ಪ್ರೇಮಿಗಳು ಈ ಭೂಮಿ ಮೇಲೆ ಇರ್ತಾರಾ ಎಂಬುದಕ್ಕೆ ಈ ಯುವಕ ಸಾಕ್ಷಿಯಾಗಿದ್ದಾನೆ.